ಭೀಮಾ, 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 ಭೀಮಾ.
ನಡಿ ಆಚೆಗೆ, ನಡಿ ಆಚೆ.
ಭೀಮಾ, ಭೀಮಾ, ನನ್ನ ಕ್ಷಮಿಸ್ಬಿಡು ಭೀಮಾ. ನೀನು ಬಿಟ್ಟು ಹೋಗಿದ್ದಕ್ಕೆ ಇವತ್ತು ನಾನು ತುಂಬ ಮೋಸ ಹೋಗ್ಬಿಟ್ಟೆ ಭೀಮಾ, ತುಂಬ ಮೋಸ ಹೋಗ್ಬಿಟ್ಟೆ.
ಬಿಡೆ, ಕಾಲು ಬಿಡು, ಬಿಡು ಕಾಲ, ಕಾಲು ಬಿಡು ಅಂತ ಹೇಳ್ತಾ ಇರೋದು, ಬಿಡು ಕಾಲ.
ನನ್ಗೆ ಕ್ಷಮಿಸ್ಬಿಡು ಭೀಮಾ, ಕ್ಷಮಿಸ್ಬಿಡು. ನಾನು ನಿನ್ನ ಬಿಟ್ಟು ಹೋಗ್ಬಾರ್ದಾಗಿತ್ತು. ನೀನು ಬಿಟ್ಟು ಹೋಗಿದ್ದಕ್ಕೆ ಇವತ್ತು ನನಗೆ ಎಂಥ ಪರಿಸ್ಥಿತಿ ಬಂದೈತೆ ನೋಡು ಭೀಮಾ. ನಮ್ಮ ಮನೆ ಆಳ ಮೋಸ ಮಾಡಿ ಹೋಗ್ಬಿಟ್ಟ. ಮೋಸ್ಕಾರ ಒಳ್ಳೆಯವನಲ್ಲ ಅವನು, ಹುಟ್ಟು ಲೋಫರು. ಭೀಮಾ, ಕ್ಷಮಿಸ್ಬಿಡು ಭೀಮಾ. ನಾನೆಂತ ಕಂತ್ರಿ ನಾಯಿನ ಬುಮ್ ನೆಚ್ಕೊಂಡು ಹೋಗಿದ್ದಕ್ಕೆ ನಾನು ಇವತ್ತು ಬೀದಿ ಬಿಟ್ಬಿಟ್ಟೆ. ನಾನು ಒಬ್ಬಂಟಿ ಆಗ್ಬಿಟ್ಟೆ. ನನಗೆ ಯಾರೂ ಇಲ್ಲ, ನಮ್ಮ ಅಮ್ಮನೂ ಇಲ್ಲ, ನಮ್ಮ ಅಪ್ಪನೂ ಇಲ್ಲ, ನಮ್ಮ ಅಣ್ಣನೂ ಇಲ್ಲ, ಯಾರೂ ಇಲ್ಲ. ಪ್ಲೀಸ್ ಭೀಮಾ, ನನಗೆ ಕ್ಷಮಿಸ್ಬಿಡು ಭೀಮಾ, ಕ್ಷಮಿಸ್ಬಿಡು. ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ ಭೀಮಾ, ಪ್ಲೀಸ್ ಭೀಮಾ. ತುಂಬ ಅಳು ಬರ್ತಾ ಐತೆ ನನಗೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಭೀಮಾ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನೀನೇ ನನಗೆ ಏನಾದರೂ ಒಂದು ದಾರಿ ತೋರಿಸ್ಬೇಕು. ನೀನೇ ನನಗೆ ಏನಾದ್ರು ಸಹಾಯ ಮಾಡಬೇಕು ಭೀಮಾ, ನನಗೇನಾದರೂ ಸಹಾಯ ಮಾಡಬೇಕು.
ಎದ್ ನಡಿಯ ಹಸಿಕೆ, ಎದ್ ನಡಿಯ ಪಾಪ. ಕಳ್ಸಲ್ಲ ಹಸಿಕ ಅವಳನ್ನ. ಅವಳನ್ನ ಬಿಡ್ಕೊಂಡಿದ್ಯಾ ನಮ್ಮ ಮನೆ ಬಾಗಿಲಿಗೆ?
ನಾನು ಅದನ್ನೇ ಹೇಳ್ತಾ ಇರೋದಮ್ಮ. ಬಂದು ಬಿಗಿಯಾಗಿ ಕಾಲು ಹಿಡ್ಕೊಂಡು ಕಾಲಿಗೆ ಬೀಳ್ತಾ ಇದ್ದಾಳೆ. ಅದಕ್ಕೆ ನನ್ನ ಕಾಲಿಗೆ ಏನು ಬೀಳ್ಬೇಡಮ್ಮ, ಹೋಗಿ ಎಲ್ಲಾದ್ರೂ ದೇವ್ರ ಕಾಲಿಗೆ ಬೀಳು, ದೇವ್ರಿಗೆ ಕೈ ಮುಗಿ, ದೇವ್ರಿಗೆ ನಮಸ್ಕಾರ ಮಾಡು, ನನಗೆ ಯಾಕೆ ಕೈ ಮುಗಿತೀಯ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ಎದ್ದವಳೆ, ಹೋಗಿಲ್ಲ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿಯೋಕೆ ಹೋಗಿ, ನನಗೇನು ಮುಗಿತಾ ಇದೀಯ? ಹ್ಞೂ, ನನ್ನ ಕಾಲು ಹಿಡ್ಕೊಬೇಡ ನೀನು, ನನ್ನ ಕಾಲಿಗೆ ಬೀಳ್ಬೇಡ, ನನ್ನ ಕಾಲಿಗೆ ಯಾಕೆ ಬೀಳ್ತೀಯ ನೀನು?
ನನ್ಗೆ ಕ್ಷಮಿಸ್ಬಿಡು, ನಾನಂತೂ ಬಿಡಲ್ಲ ನಿನ್ನ ಕಾಲು. ನೀವು ನನಗೇನಾದರೂ ಇವತ್ತು ದಾರಿ ತೋರಿಸ್ಬೇಕು. ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ.
ನಮಗೂ ನಿನ್ಗೂ ಸಂಬಂಧನೇ ಇಲ್ಲ. ಹಾ, ಸಂಬಂಧನೇ ಇಲ್ಲ ಅಂದಮೇಲೆ ಇಲ್ಲಿ ಬರ್ಕೊಡ್ದು, ನೀನು ಇಲ್ಲಿ ಇರ್ಕೊಡ್ದು. ನಡಿ ಅಚ್ಚಿಕೆ, ನಡಿ, ಎದ್ದ ಅಚ್ಚಿಕೆ ನಡಿಯ. ನಮ್ಮ ಹೊಲ್ದಾಕೆಲ್ಲ ಕಡ್ಡಿ ಸಿಗಕ್ಕೆ ಹೋಗಿದ್ವಿ. ಏನೋ ಬಿಡತ್ತ ಹೋಗ್ತಾಳಲ್ಲ, ಸಿಕ್ಕಂಡ್ರು ಸಿಕ್ಕಂಬ್ಳು ಹೇಳು ಅಂತೇಳಿ ನಾನು ನೋಡ್ಕೊಂಡು ಬಂದಿದ್ದೀನಿ. ನಾನು ಚಂದ್ರಣ್ಣ ಮಾತಾಡ್ಕೊಂಡು ನೋಡಿ ಕಡ್ಡಿ ಸಿಗಿತೈತೆ. ಇದೇ ಬುದ್ಧಿ ಮುಂದಾಗಲೇ ಇದ್ದಿದ್ರೆ ಹೆಂಗಿರ್ಬೋದಾಗಿತ್ತು. ಹಿಂಗೆ ಮಾಡಿದ್ರೆ ಕಲಮ್ಮ ಸೆನಕ್ಕೆ ಇಕ್ಕ್ಯಮ್ಮಳು ಅಂತಂದ್ರೆ ಅವನ್ನ ಅವನ್ನ ನೆಚ್ಕೊಂಡು ಹೋಗಿ ಈಗ ಬಂದವಳೆ ಮಾನ ಮರ್ಯಾದೆ ಇಲ್ದವಳೆ. ಎದಳೆ, ಎದ್ ನಡಿ, ಯಾರು ಬಿಡ್ಕೊಂತಾರೆ? ಇಷ್ಟಂದೆಲ್ಲ ಆದ್ಮೇಲೆ ಯಾವ ಗಂಡಸು ಸುಮ್ಕಿರ್ತಾನೆ? ಎದ್ ನಡಿ ಹಸಿಕ್, ನೀನೇನು ಯಾರು ಬಿಡ್ಕಮಲ್ಲ. ಅಲ್ಲ, ಬಂಗಾರದಂಥ ಹುಡುಗ, ಎಷ್ಟು ಚೆನ್ನಾಗಿರೋ ಅಂಥ ಹುಡುಗ ಹೆಂಗಿರ್ಬೋದಾಗಿತ್ತು. ಸುಮ್ಮನೆ ಜೀವನನೆಲ್ಲ ಹಾಳು ಮಾಡ್ಕೊಂಡ್ರಮ್ಮ. ನಾನು ಎಷ್ಟು ಹೇಳ್ದೆ ಹುಡುಗಿಗೆ, ಅಯ್ಯೋ ಚೆನ್ನಾಗಿ ಇಟ್ಕೊಂಡು ಹೋಗಮ್ಮ ಅಂತ. ನಮ್ಮ ಪ್ರೀತಿ ಅದನ್ನೇ ಹೇಳ್ತಿದ್, ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ವಿ, ಅವ್ರ ಅಣ್ಣರೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು, ಹೆಂಗಿರ್ಬೋದಾಗಿತ್ತು. ಇವತ್ತು ನೋಡು, ಎಲ್ಲ ಹಾಳು ಮಾಡ್ಕೊಂಡು ಹಿಂಗೆ ಬಂದು ಇವಾಗ ಹಿಂಗೆ ಕಾಲು ಹಿಡ್ಕೊಂಡು ಹಿಂಗೆ ಬಿದ್ದರೆ ಕಾಲಿಗೆ ಬಿದ್ದರೆ ಏನು ಮಾಡ್ಬೇಕು ಹೇಳು? ಹಾಂ, ಇವಾಗ ಏನು ಮಾಡ್ತಾರೆ ಅವರು? ನೀನು ಮಾಡಿರೋ ತಪ್ಪಿಗೆ ನೀನು ಅನುಭವಿಸ್ತಾ ಇದೆಯಾ ಕಣಮ್ಮ. ನೋಡಿ ಡಿಂಪಕ್ಕ, ಯಾರು ಬಿಡ್ಕೊಂತಾರೆ? ಹಾಂ, ಯಾರ ಇವಾಗ ಒಳಗೆ ಬಿಡ್ಕೊಂಬಕ್ಕಾಗುತ್ತೆ ಅವಳನ್ನ? ನಮ್ಮ ಮನೆಯಾಗ ಇಕ್ಕೊಂಬಕ್ಕಾಗುತ್ತೆ? ನನ್ನ ಮಗ ಆದರೂ ಒಪ್ಕೊಂಬ್ತಾನೆ. ಇಷ್ಟೊಂದೆಲ್ಲ ಮಾಡಿ ಈಗ ಬಂದು ನನ್ನ ಮಗನ ಕಾಲಿಟ್ಕೊಂಡ್ರೆ ಮನ ಮರ್ಯಾದೆ ಇರೋಳಾಗಿದ್ರು ಗೊತ್ತಿದ್ಲೆ ಅವಳು. ಹಾಂ, ಮನ ಮರ್ಯಾದೆ ಇಲ್ಲದ ಮುಂದೆ ಬಂದು ಇವಾಗ ನನ್ನ ಮಗನ ಕಾಲಿಟ್ಕೊಂತ ಇದೆಯಲ್ಲ, ಎದ್ದಳೆ, ಎದ್ ನಡಿ ಹಸಿಕೆ. ಹಾಂ, ಏನಂದ್ರೆ ನಾವೇನಿಲ್ಲಿ ಬಿಡ್ಕಮಲ್ ನಿನ್ನ, ಏನಂದ್ರೆ ನಿನ್ನ ನಂಬಲ್ ನಾವು, ನಡಿಯ ಎದ್ದ ಹಸಿಕೆ. ಒಂದು ಕೈ ಕೊಟ್ಟು ಹೋದ, ಅದಕ್ಕೆ ಬಂದವಳೆ. ಹ್ಞೂ, ಅಲ್ಲ ನನ್ನ ಮಗ ಅವಲ್ಕ ಒಳ್ಳೆನಲ್ಲ. ಹ್ಞೂ, ಹುಟ್ಟು ಲೋಪರ್ ನನ್ನ ಮಗ ಕಣ್ ಕಂಡವ್ರನ್ನ ಒಬ್ರನ್ ಬಿಡಲ್ವಂತ ಹೇಳ್ಕಿಸ್ಕೊಂಡು ಹಸಿವ ನಿನ್ನ ನೋಡು, ಅವಳನ್ನು ಮಾತಾಡ್ಸಾನಂತೆ. ಅದಕ್ಕೆ ಇಬ್ರು ಗುದ್ದಾಡ್ಕೊಂಡು ಹಿಂಗೆ ಮಾಡ್ಕೊಂಡವ್ರೆ. ಅಲ್ಲ ನೋಡು, ಆ ನನ್ನ ಮಗ ಯಾರನ್ನ ತೊಲ್ಕಿಸ್ಕೊಂಡು ಮಾತಾಡ್ತಾನಂತೆ. ಏ ಬೋಲು ಒಳ್ಳೆನಲ್ವಂತೆ ಅವನು. ಇವಳಿಗೆ ಜ್ಞಾನ ಬ್ಯಾಡ್ವಿ. ಇರ್ತಾರೆ ಅಲ್ಕ ನನ್ನ ಮಕ್ಕಳು, ಎಂತ ಕೆಡ್ಸ್ಕೊಲ್ಲಕ್ಕ ನನ್ನ ಮಕ್ಕಳು ಇರ್ತಾರೆ. ಅವ್ರಿಗೇನು ತೇಲ್ ತಿರ್ಸ್ಕೆ ಮಾತಕ್ಕನ. ಹ್ಞೂ, ಅಷ್ಟೇನೆ. ಇವಳಿಗೆ ಬುದ್ಧಿ ಬೇಡ್ವಿ. ನನ್ನ ಜೀವನ ಅಂದ್ರೇನು, ನನ್ನ ಮುಂದೆ ಎಷ್ಟು ದಿನ ಬಾಳೆ ಬದುಕಬೇಕು, ಜೀವನ ನೋಡ್ಕೋಬೇಕು. ಹ್ಞೂ, ನಾವು ಹೆಂಗೆ ಜೀವನ ಮಾಡಬೇಕು, ಹೆಂಗಿರ್ಬೇಕು, ಏನು ಎತ್ತ ಅಂತ. ಎಲ್ಲ ಬರೇ ಬಿಡು, ಯಾತನ ಹಿಂಗೆ ಕೊಡಿಸ್ತಾಡ್ಕೆ ಈಟಾಗ್ಲ ಆಗ್ಬಿಡುತ್ತೆ, ಯಾತನ ಹಿಂಗೆ ತಂದೆಡ್ಕೆ ಅಯ್ಯೋ ಒಂದು ದೊಡ್ಡಿದು ಅಮ್ಮಂಗೆ ಮಾಡಿದ್ರಲ್ಲ. ಹಾಂ, ಗೊತ್ತಾಗಲ್ವಿ ಒಂದೀಟ ನಾನು. ಏ ಅವಲ್ಕ ನನ್ನ ಮಕ್ಳು ಇರ್ತಾರೆ. ಹಾಂ, ನಾವು ಹೆಣ್ಮಕ್ಳಾದಾರು ಎಚ್ಚರಿಕೆಯಿಂದ ಇರಬೇಕು. ಅಲ್ಕ ನನ್ನ ಮಕ್ಕಳು, ಹ್ಞೂ, ಅಲ್ಕ ಕೆಲಸ ಮಾಡೋಕ್ಕೆ ಇರ್ತಾರೆ ಒಬ್ಬೊಬ್ರು. ಎಲ್ಲರೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ನಾವು ಯಾವ್ದು ಆರಿಸ್ಕೋಬೇಕು ಅದನ್ನ ಆರಿಸ್ಕೋಬೇಕು. ನಮಗೆ ಗೊತ್ತಾಗಲ್ಲ, ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಯಾವನ್ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಇವಾಗ ನೋಡು, ಬಂದು ಹಿಂಗೆ ಕಾಲು ಹಿಡ್ಕೊಂಡ್ರೆ ಯಾರು ಬಿಡ್ಕೊಂತಾರೆ ನಿನ್ನ? ಎದ್ ನಡಿ. ಹ್ಞೂ, ಪಾಪ ಅವ್ರ ಹೆಂಗ ನಿಮ್ದಾಗ ಇದಾರೆ, ಸುಮ್ಮನೆ ಯಾಕೆ ಇದು ಮಾಡ್ತೀಯ?
ಲಕ್ಷ್ಮಿ ಆಂಟಿ, ನೀನಾದ್ರೂ ಇವಾಗ ನಮ್ಮ ಅಪ್ಪರಿಗೆ ಹೇಳು, ನಮ್ಮ ಅಪ್ಪ ನಮ್ಮಮ್ಮಗನ ಹೇಳು. ನಮ್ಮ ಅಪ್ಪ ನಮ್ಮಮ್ಮ ಏನು ತಲೆ ಕೆಡಿಸ್ಕೊಂಬಲ್ಲ, ಅವ್ರ ಪಾಡಿಗೆ ಅವರೇ ಇದ್ದಾರೆ. ನಮ್ಮ ಅಪ್ಪರ್ಗನ ಹೇಳು, ಅವ್ರ ಮನೆಯಕನ ಕಳಿಸು, ಇಲ್ಲ ಇವ್ರ ಮನೆಯಕನ ಕಳಿಸು. ನಂತ ಮಾಡಿದ ತಪ್ಪಾಯ್ತು, ಇನ್ಮೇಲೆ ಎಲ್ಲರ ತಗೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ. ಬುದ್ಧಿ ಕಲ್ತ್ಕೊಂಡಿದ್ದೀನಿ, ಬುದ್ಧಿ ಬಂದೈತೆ. ಪ್ಲೀಸ್ ಇದೊಂದು ಸತಿಗೆ ನೋಡ್ರಿ, ಕ್ಷಮಿಸ್ಬಿಡ್ರಿ. ನಾನು ಎಲ್ಲರ ತಗೋ ಚೆನ್ನಾಗಿರ್ತೀನಿ ಲಕ್ಷ್ಮಿ ಆಂಟಿ, ಪ್ಲೀಸ್ ಆಂಟಿ. ನಮ್ಮಪ್ಪ ನಮ್ಮಮ್ಮಗೆ ಹೇಳ ಆಂಟಿ.
ಅದು ಹೆಂಗೆ ಹೇಳ್ತಾರೆ? ಹಾಂ, ಏಳಕ್ಕ ನಮ್ಮ ಮಕ್ಬೇಡ್ರಿ, ಏಳಾರ ಅದು ಹೆಂಗೆ ಹೇಳಕ್ಕಾಗುತ್ತೆ ಹೇಳು ನಿನ್ನಂತಾಳಿಗೆ? ಹಾಂ, ಹೇಳು. ಬುದ್ಧಿ ಇರೋಳಾಗಿದ್ರೆ ಇಂಥ ಕೆಲಸ ಮಾಡ್ಕೊಂತಿರ್ಲಿಲ್ಲ. ಹ್ಞೂ, ಬುದ್ಧಿ ಇಲ್ಲ ನನ್ನ ಮಗನವೇ ಇಂಥ ಮಾಡ್ಕೊಂಬದು. ಬುದ್ಧಿ ಇರೋರು ಗೌರವಾಗಿ ಇರ್ತಾರೆ. ಹ್ಞೂ, ಪಾತಾಣನ ಮಗಳು ನೋಡಪ್ಪ, ದೇವ್ರಿ ಸಂತೋಷ ಆಗುತ್ತೆ ನೋಡಿರಿ. ಹ್ಞೂ, ಮರಗಿತ್ತು ನಮ್ಮ ಕಾಲು ತೆಗ್ದು ಸಿಕ್ ಬರಲ್ಲ ಕಣೆ ಇವಳೆ ಲಸ್ಮಕ್ಕ. ನಮ್ಮ ಚಿತ್ರನ ಮಗಳು ಏಟು ಬುದ್ಧಿವಂತಿ. ಹ್ಞೂ, ಇಸಿಕ್ ಬರಲ್ವಲ್ಲ, ಯಾರು ಹೆಂಗನ ಒಯ್ದಾಡ್ಲಿ. ಮನೆಯಗಳದ್ದು ಬದುಕು ಭಾಳ ಮಾಡ್ಕೊಂಡು ಮನೆಯಾಗೆಲ್ಲ ಎಷ್ಟು ಸೊಕ್ಕಡಾಗಿ ಇಕ್ಕೊಂಡು ಮನೆಯಗಳದ್ದು ಒಳಗೇನೇನೆಲ್ಲ ತೊಳ್ಕೊಂಬೋದು, ಮನೆಯಗಳದ್ದೆಲ್ಲ ಪಾತ್ರೆ ತೊಳೆಯೋದು, ಎಲ್ಲ ಮನೆಯಾಗ ಅದು ಇದು ಕಿಟಿಕಿ ಬಾಗಿಲೆಲ್ಲ ಧೂಳು ಕುಕ್ಕೊಂಡಿರತ್ತಾಗೆಲ್ಲ ಒರ್ಸೋದು, ಇಲ್ಲಾಂದ್ರೆ ಓದ್ಕೊಂಬಂದಿದ್ರೆ ಓದ್ಕೊಂಬೋದು, ಎಷ್ಟು ಮನೆಯಾಗ ಬಟ್ಟೆ ಮಾಡ್ಸಿಕ್ಕೋದು, ಬೀರ್ನಾಗೆಲ್ಲ ನಾಳಿರೋ ಬಟ್ಟೆಗಳನ್ನೆಲ್ಲ ಬರೀ ಒಳಗೆ ಬದುಕು ಮಾಡ್ಕೊಂತಿರುತ್ತೆ. ಹೆಣ್ಮಕ್ಳು ಹಂಗಿರ್ಬೇಕು. ಹ್ಞೂ, ಹೆಂಗೆ ಇವತ್ತು ನಮ್ಮ ಪಾತಾಣನ ಮಗಳು ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗುತ್ತೆ ನೋಡಿ. ಕಣಮ್ಮ ಹಂಗಾಗತ್ಕಂಗೆ ಗೌರವಾಗಿರೋದು. ಇವಿನ್ನ ಚಿಕ್ಕ ವಯಸ್ಸಿಗೆ ಹಿಂಗೆ ಜೀವನ ಹಾಳು ಮಾಡ್ಕೊಂಡ್ರಲ್ಲ.
ಅಯ್ಯೋ ದೇವ್ರೇ, ನೀವಿನ್ನ 7 ವರ್ಷ ಬಾಳಿ ಬದುಕಬೇಕು. ಈ ವಯಸ್ಸಿಗಿಂತ ಮಾಡ್ಕೊಂಡ್ರೆ ಹೆಂಗೆ ಹೆಮ್ಮಂಗಾಗುತ್ತೆ? ಹಾಂ, ಏನಿನ್ನ ಎಲ್ಗ ಕೊನೆಯಲ್ಲ ಜೀವನ. ಅದಕ್ಕೆ ಮತ್ತೆ ಯೋಚನೆ ಮಾಡಬೇಕು. ಹಾಂ, ಏನು ಎರಡೇ ದಿನಕ್ಕೆ ಮುಗಿಯ ಅಂಥದ್ದಲ್ಲ ಇದು. ಇನ್ನು ಮುಂದೆ ಎಷ್ಟು ದಿನ ನಾವು ಬಾಳಿ ಸಾಯ ತಕ ಇರೋ ಅಂಥದ್ದು. ಹಾಂ, ನಾವೆಲ್ಲಿವರೆಗೂ ನಾವು ಇರ್ತೀವಿ ಅಲ್ಲೇವರೆಗೂ ನಾವು ಅನುಸರಿಸ್ಕೊಂಡಿರೋ ಅಂಥದ್ದು. ಆ ಜೀವನನ ಸೃಷ್ಟಿ ಮಾಡ್ಕೋಬೇಕಂದ್ರೆ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ನಮ್ಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಯೋಚನೆ ಮಾಡಿ ನಿರ್ಧಾರ ಮಾಡ್ಕೋಬೇಕು. ನಾವೀಗಳಪ್ಪ ಹಿಂಗೆ ಮಾಡಿರಿ ಏನಂದಾರೋ, ಯಾರನ ಏನಂತಾರೆ, ನಮ್ಮಪ್ಪ ಏನಂದಾತು, ನಮ್ಮಮ್ಮ ಏನಂದಾತು, ಯಾರನ ಏನಂತಾರೆ, ಊರಾಗ ದೊಡ್ಡವರು ಸಣ್ಣವರು ಅಂತ ಹೇಳಿ ಯೋಚನೆ ಮಾಡ್ಬೇಕು ಒಂದಿಟ್ಟು. ಯೋಚನೆ ಮಾಡ್ದಲ್ಲ ಹಿಂಗೆ ಮಾಡಿರಿ ಹಿಂಗೆ ಮತ್ತೆ ಆಗೋದು. ನೋಡಿ ಇವತ್ತು ಎಂಥ ಕೆಲಸ ಮಾಡಿ ಕುತ್ಕೊಂಡು. ಹಾಂ, ನಿನ್ಗೆ ಯಾರನ ಏನಂತಾರೆ ಇವಾಗ? ಹಾಂ ಹೇಳು, ಒಂದಿಟ್ಟನ ಯೋಚನೆ ಮಾಡ್ತೀನಿ. ಹಿಂಗಂದ್ರೆ ಹಿಂಗೆ ಮಾಡಿರ್ ನನಗೆ ಯಾರನ ಏನಂದಾರೋ ಅಂತ ಈ ಕಿಸಿತ ಕುತ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲಮ್ಮ. ಹೋಗ್ತೀರಿ ನೀನು ಎದ್ದು. ಹ್ಞೂ, ಲಕ್ಷ್ಮಕಾಯ ಕರ್ಕೊಂಡೋಗ, ಅಪ್ಪ ಅಮ್ಮಗೆ ಹೇಳೋದಾದ್ರೆ ಹೇಳು. ಹ್ಞೂ, ಕರ್ಕೊಂಡೋಗು.
ಬಾರಂಟಿ ಪ್ಲೀಸ್, ಬಾರಂಟಿ ಲಕ್ಷ್ಮಿ ಆಂಟಿ, ಅಪ್ಪ ಇರ್ಕನ ಹೇಳು. ನಾನು ಕಷ್ಟ ಬೀಳ್ತೀನಿ, ನಿನ್ನ ಮೇಲಿಂದ ಕಷ್ಟ ಪಡ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲೂ ಕುಕ್ಕಮಲ್ಲ ಬಾರಂಟಿ.
ನಾನು ಎಷ್ಟು ನಂಬಿದ್ದೆ ನಿನ್ನ. ಹಾಂ ಬಿಡು, ಅವ್ರ ಅಪ್ಪ ಯಾರು, ಅಮ್ಮ ಯಾರು, ಅಣ್ಣ ಯಾರು, ಯಾರು ಮಾತಾಡ್ಸಲ್ಲ, ನಾನಾದರೂ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನಾನು ಹಂಗೆ ಅನ್ಕೊಂಡಿದ್ದೆ. ನಮ್ಮ ಅಮ್ಮಯ್ಯ ಕೈ ಬಿಟ್ಟರು ನಾನು ನಿನ್ನ ಕೈ ಬಿಡ್ತಿರ್ಲಿಲ್ಲ. ನೀನು ಇಂಥ ಕೆಲಸ ಮಾಡಲಿಲ್ಲ ಅಂದಿದ್ರೆ ಬಿಡು, ನಮ್ಮಮ್ಮ ಒಂದಲ್ಲ ಒಂದಿನ ಚೆನ್ನಾಗಾಗುತ್ತೆ, ಅತ್ತೆ ಸೊಸೆ ಅಂದರೆ ಹಿಂಗೆ, ಅತ್ತೆ ಸೊಸೆ ಅಂದರೆ ಬರ್ತವೆ ಒಂದಲ್ಲ ಒಂದು ಅಂತೇಳಿ ನಾನು ಏನೋ ಅನುಸರಿಸ್ಕೊಂಡು ಚೆನ್ನಾಗಿರೋಣ ಅಂತ ನೋಡಿದೆ. ಅದನ್ನ ಉಳಿಸ್ಕೊಂಡು ಇರೋ ಯೋಗ್ಯತೆ ನಿನಗಿಲ್ಲ. ನೀನು ಇವತ್ತು ಇಂಥ ಕೆಲಸ ಮಾಡ್ಕೊಂಡಿದ್ದಕ್ಕೆ ಇವತ್ತು ನೋಡಿ ನಿನಗೆ ಎಂಥ ಪರಿಸ್ಥಿತಿ. ಅದಕ್ಕೆ ಮತ್ತೆ ಯಾವುದೇ ಆಗಲಿ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು, ಒಂದೇ ದಿವ್ಸಕ್ಕೆ ಮುಗಿಯೋದಲ್ಲ ಅಂತೇಳಿ ನಮ್ಮಮ್ಮ ಸಾವಿರ ಸರಿ ಹೇಳ್ತಿರುತ್ತೆ. ಇವತ್ತು ನೋಡು ಹೆಂಗೆ ಎಂಥ ಪರಿಸ್ಥಿತಿ ಬಂತು ನಿನಗೆ. ಹೋಗು. ನಾವಂತೂ ಬಿಡ್ಕಮಲ್ಲ ಈಗ, ನಾನು ನಿನ್ನ ಸವಾಸಕ್ಕಂತೂ ಬರಲ್ಲ. ನನಗೆ ಇನ್ನೊಂದು ಮದುವೆ ಆಗೋದಾದರೆ ಆಗ್ತೀನಿ, ಆಗಲಿಲ್ಲ ಅಂದ್ರೆ ನಾನು ಹಿಂಗೆ ಇರ್ತೀನಿ, ನಮ್ಮ ಅಪ್ಪ ನಮ್ಮ ನೋಡ್ಕೊಂಡು ಅಷ್ಟೇನೆ. ನಾನು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಲ್ಲ ಇನ್ಮೇಲೆ. ಸುಮ್ಮನೆ ಇಲ್ಲಿಂದನ ಹೋಗ್ತಾ ಇರು. ಎದ್ದು ನಡಿ ಹಸಿಕೆ.
ನಾನು ಇವಾಗ ಎಲ್ಲಿಗೆ ಹೋಗಿ ಏನು ಮಾಡಲಿ? ನಾನು ಇವಾಗ ಎಲ್ಲಿಗೆ ಹೋಗೋಣ?
ಏನಾನ ಮಾಡ್ಕೆ ನಮ್ಮನ್ನೇನು ಕೇಳೋಗಿದ್ದೆ, ಅಲ್ಗೆ ಹೋಗ್ತೀನಿ ಇಲ್ಗೆ ಹೋಗ್ತೀನಿ ಅಂತೇಳಿ ಏನಾನ ಕೇಳೋಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ನಮ್ಗೆ ಅದಕ್ಕೆ ಏನು ಸಂಬಂಧ ಇಲ್ಲ. ಹ್ಞೂ, ನೀನು ಏನಾನ ಮಾಡ್ಕೊಳಮ್ಮ, ನಮ್ಮ ಹುಡ್ಗನ್ ನಮ್ಮನ್ನು ತಲೆ ತಿನ್ಬೇಡ ಅಷ್ಟೇ, ಇಲ್ಲಿಂದ ಹೋಗ್ತಿರು. ನಾವೇನು ಒಳ್ಳೆ ಮಾತನಾಗ ಹೇಳ್ತೀವಿ. ಹೇಳಲ್ಲ ಲಕ್ಷ್ಮಕ್ಕ ನೀನೇನೆ ಏಳು ಕರ್ಕೊಂಡೋಗಿ ಹೇಳೋದಾದ್ರೆ ಹೇಳೋದ್ರ ಅಪ್ಪರಮ್ಮ ಅಂತ ಕರ್ಕೊಂಡೋಗಿ. ಇಲ್ಲಮ್ಮ, ನಾನು ಇಂಥಕ್ ನ್ಯಾಯ ಹೇಳಕ್ ಹೋಗಲ್ಲ. ಹ್ಞೂ, ನಾನಿನ್ನ ಯಾಕನ ಬೇಕಾದ್ರೆ ಮೋಸ ಆಗಿರೋರಿಗೆ ಬೇಕಾದ್ರೆ ನ್ಯಾಯ ಕೊಡ್ಸಕ್ಕೆ ಹೋಗ್ತೀನಿ, ಇಂಥವ್ರಿಗೆ ಹೇಳಕ್ ಹೋಗಲ್ಲ. ಹ್ಞೂ, ನಾಳೆ ಹೊತ್ತಿನ ತಿರ್ಗಿ ನಾನು ಇವಳು ಇಂಥ ಕೆಲಸ ಮಾಡಿರ ಅವಾಗ ಏ ಲಕ್ಷ್ಮಕ್ಕಯ್ಯ ಬಾ ನೀನೇ ಹೇಳಿದ್ದು, ಹಾಂ ನೋಡು ಅವತ್ತು ಬಿಡ್ಕ ಅಂತ ಹೇಳ್ದೆ ನನ್ನ ಮನೆಯಕ್ಕೆ ಅಂತಾರೆ. ಹ್ಞೂ, ತಿರ್ಗಾ ಅವಳೇನ ಅಂತ ಕೆಲಸನೇ ಮಾಡಿದ್ರೆ ನಾನು ಆಮೇಲೆ ಅವ್ರ ತಬ್ಬಿಸ್ಕೋಬೇಕಾಗುತ್ತೆ. ಅವ್ರು ಹೆಂಗನೋ ನೆಮ್ಮದಿಯಾಗ ಇದ್ದಾರೆ. ಹ್ಞೂ, ನೆಮ್ಮದಿಯಾಗಿರೋ ಜೀವನನ ಯಾಕೆ ಹಾಳು ಮಾಡ್ಬೇಕು ಸುಮ್ಮನೆ.
ನನಗಂತೂ ಇವಾಗ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಒಬ್ಬಳೇ ಇದ್ದೀನಿ ಇವಾಗ. ಹೋಗಿ ಹೊಲ್ತಕ್ಕೆ ಹೋಗಿ ಕಡ್ಡಿ ಸಿಕ್ಕಂಬರೋದು, ಹೊಲ್ತಕ್ಕೆ ಹೋಗ್ತೀನಿ, ಗರಿ ಹೇಳ್ತೀನಿ. ಹಿಂಗೆ ಮಾಡ್ತಾ ಇದ್ದೀನಿ ಇವಾಗ, ಕಷ್ಟಪಡ್ತಾ ಇದ್ದೀನಿ ನಾನು ಇವಾಗ, ತುಂಬ ಕಷ್ಟ ಜೀವಿ ಆಗಿಬಿಟ್ಟಿದ್ದೀನಿ. ನಾನೆಲ್ಲ ಕಳ್ಕೊಬಿಟ್ಟೆ. ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡು ಇರ್ತೀನಿ ಅಂತ ಹೇಳಿದ್ರೆ ನನ್ನ ಯಾರು ನಂಬಲ್ಲ, ಬುದ್ಧಿ ಕಲ್ತ್ಕೊಂಡು ಇರ್ತೀನಿ ಅಂತ ಹೇಳಿದ್ರೆ. ಯಾಕಂದ್ರೆ ಅವಾಗ ಒಂದ್ಸತಿ ಹಿಂಗೇನೆ ಇದು ಮಾಡಿಕೊಂಡು ಅತ್ತೆ ತಗೆ ನಂಬ್ತಿ ಮನೆಗೆ ಹೋಗಿ ಇಷ್ಟೆಲ್ಲ ರಂಪ ರಾಮಾಯಣ ಆದಮೇಲೆ ಅವ್ರಿಂದ ನನ್ನ ನಂಬ್ತಾರ? ನಂಬಲ್ಲ. ಅದಕ್ಕೆ ಎಲ್ಲೇ ಹೋಗ್ಲಿ ನಾವು ನಂಬಿಕೆ ಅನ್ನೋದು ಉಳಿಸ್ಕೋಬೇಕು. ನಂಬಿಕೆ ಅನ್ನೋದು ಉಳಿಸ್ಕೊಂಡ್ರೆ ಎಂಥ ಕಷ್ಟದಲ್ಲಿ ಬೇಕಾದ್ರೂ ಯಾರಾದರೂ ನಮಗೆ ಸಹಾಯ ಮಾಡ್ತಾರೆ, ನಂಬಿಕೆ ಉಳಿಸ್ಕೊಂಡ್ರೆ ಮಾತ್ರ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.